ಈ ಬಾರಿ ಐಪಿಎಲ್ ಸೀಸನ್ ಆರಂಭಕ್ಕಿನ್ನೂ ಮೂರು ತಿಂಗಳು ಬಾಕಿ ಇದೆ. ಆದರೆ ಅದಾಗಲೇ ಎಲ್ಲಾ ತಂಡಗಳು ಟೂರ್ನಿಗಾಗಿ ಫುಲ್ ಪ್ರಿಪರೇಷನ್ ನಡೆಸಿದೆ. ಕಳೆದ ಡಿಸೆಂಬರ್ನಲ್ಲಿ ನಡೆದ ಮಿನಿ ಆಕ್ಷನ್ನಲ್ಲಿ ತಮ್ಮ ತಂಡಕ್ಕೆ ಬೇಕಾದ ಆಟಗಾರರನ್ನ ಖರೀದಿಸಿವೆ. ಆರ್ಸಿಬಿ ಫ್ರಾಂಚೈಸಿಯೂ ಕೂಡ ಅಳೆದು ತೂಗಿ ಕೋಟಿ ಕೋಟಿ ನೀಡಿ ಕೆಲ ಆಟಗಾರರನ್ನ ತಮ್ಮ ಸೈನ್ಯಕ್ಕೆ ಸೇರಿಸಿಕೊಂಡಿದೆ. ಐಪಿಎಲ್ ಇತಿಹಾಸದಲ್ಲಿ ಒಮ್ಮೆಯೂ ಕಪ್ ಗೆಲ್ಲದ ತಂಡಗಳ ಪೈಕಿ ಆರ್ಸಿಬಿಯೂ ಕೂಡ ಒಂದು. ಆದರೆ ಈ ಬಾರಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಬೇಕು ಅಂತ ಆರ್ಸಿಬಿ ಫ್ರಾಂಚೈಸಿ ಪಣ ತೊಟ್ಟಿದೆ. ಇದಕ್ಕಾಗಿ ತಂಡದ ನಾಯಕತ್ವದಲ್ಲಿ ಬದಲಾವಣೆ ಮಾಡುವ ಯೋಚನೆಯಲ್ಲಿದೆ. ಮತ್ತೆ ವಿರಾಟ್ ಕೊಹ್ಲಿಗೆ ಪಟ್ಟ ಕಟ್ಟುವ ಪ್ಲಾನ್ ಮಾಡಿದೆ ಎನ್ನಲಾಗಿದೆ. ಫ್ಯಾಫ್ ಡು ಪ್ಲೆಸಿಸ್ ಕ್ಯಾಪ್ಟನ್ಸಿಯಲ್ಲಿ ಆರ್ಸಿಬಿ ಹೇಳಿಕೊಳ್ಳುವಂತಹ ಯಶಸ್ಸು ಸಾಧಿಸಿಲ್ಲ. ಕಳೆದ ಸೀಸನ್ನಲ್ಲಿ ಹದಿನಾಲ್ಕು ಪಂದ್ಯಗಳಲ್ಲಿ ಏಳರಲ್ಲಿ ಮಾತ್ರ ಜಯಗಳಿಸಿತ್ತು. ಇನ್ನು ಹೋಮ್ ಗ್ರೌಂಡ್ನಲ್ಲಾಡಿದ ಏಳು ಪಂದ್ಯಗಳಲ್ಲಿ ನಾಲ್ಕರಲ್ಲಿ ಸೋಲು ಕಂಡಿತ್ತು. ಇದರಿಂದ ಡುಪ್ಲೆಸಿಸ್ ಕ್ಯಾಪ್ಟನ್ಸಿ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಇದಲ್ಲದೆ ವಯಸ್ಸು ಕೂಡ ಡುಪ್ಲೆಸಿಸ್ಗೆ ಅಡ್ಡಿಯಾಗಿದೆ. ಮೂವತ್ತೆಂಟು ವರ್ಷದ ಡುಪ್ಲೆಸಿಸ್ ಇನ್ನು ಒಂದು ಸೀಸನ್ ಆಡಿದ್ರೆ ಹೆಚ್ಚು. ಎಲ್ಲಾ ಕಾರಣದಿಂದಾಗಿ ಡುಪ್ಲೆಸಿಸ್ಗೆ ಕೋಕ್ ಕೊಟ್ಟು ಕೊಹ್ಲಿಗೆ ಮತ್ತೆ ನಾಯಕನ ಸ್ಥಾನ ನೀಡಲು ಫ್ರಾಂಚೈಸಿ ಚಿಂತನೆ ಮಾಡ್ತಿದೆ ಎನ್ನಲಾಗುತ್ತಿದೆ. ಹೌದು, ಕಳೆದ ಸೀಸನ್ನಲ್ಲಿ ಎರಡು ಪಂದ್ಯಗಳಲ್ಲಿ ಕೊಹ್ಲಿ ಆರ್ಸಿಬಿ ಸೈನ್ಯವನ್ನ ಮುನ್ನಡೆಸಿದ್ರು. ಪಂಜಾಬ್ ಕಿಂಗ್ಸ್ ವಿರುದ್ಧ do or die ಮ್ಯಾಚ್ನಲ್ಲಿ ನಾಯಕತ್ವ ವಹಿಸಿ ತಂಡಕ್ಕೆ ಗೆಲುವು ತಂದುಕೊಟ್ಟರು. ಐನೂರ ಐವತ್ತ ಐದು ದಿನಗಳ ನಂತರ ತಂಡದ ನಾಯಕತ್ವ ವಹಿಸಿದ್ದ ಕೊಹ್ಲಿ ಬ್ಯಾಟಿಂಗ್ನಲ್ಲಿ ಅರ್ಧಶತಕ ಸಿಡಿಸಿ ಮಿಂಚಿದ್ರು. ಇನ್ನು ಫೀಲ್ಡಿಂಗ್ ವೇಳೆ ಸಖತ್ ಆಕ್ಟಿವ್ ಅಂಡ್ ಅಗ್ರೆಸಿವ್ ಆಗಿ ಕಂಡು ಬಂದಿದ್ರು. ಇದರಿಂದ ಆಟಗಾರರಲ್ಲೂ ಕೂಡ ಗೆಲ್ಲಬೇಕು ಅನ್ನುವ ಫೈರ್ ಎದ್ದು ಕಾಣ್ತಾ ಇತ್ತು. ಹಳೆ ಕೊಹ್ಲಿಯನ್ನ ಕಂಡು ಫ್ಯಾನ್ಸ್ ಫುಲ್ ಖುಷಿಯಾದ್ರು. ಹತ್ತು ವರ್ಷ ಆರ್ಸಿಬಿ ನಾಯಕರಾಗಿದ್ದ ಕೊಹ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾಯಕತ್ವಕ್ಕೆ ಗುಡ್ ಬೈ ಹೇಳಿದ್ರು. ಕೊಹ್ಲಿಯ ನಿರ್ಧಾರದಿಂದ ಫ್ಯಾನ್ಸ್ ಬೇಸರಗೊಂಡಿದ್ರು. ಕಪ್ ಗೆಲ್ಲದೆ ಹೋದ್ರು ಆರ್ಸಿಬಿ ಫ್ರಾಂಚೈಸಿ ಕೊಹ್ಲಿಯನ್ನ ನಾಯಕನ ಸ್ಥಾನದಿಂದ ಕೆಳಗಿಳಿಸಿರಲಿಲ್ಲ. ಆದರೆ ವರ್ಕ್ ಲೋಡ್ ಕಾರಣದಿಂದಾಗಿ ಸ್ವತಃ ಕೊಹ್ಲಿಯೇ ನಾಯಕತ್ವವನ್ನ ತ್ಯಜಿಸಿದ್ರು. ಮೊದಲಿಗೆ ಟಿ ಟ್ವೆಂಟಿ ಫಾರ್ಮ್ಯಾಟ್ನಲ್ಲಿ ಟೀಂ ಇಂಡಿಯಾದ ನಾಯಕನ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಕೊಹ್ಲಿ ನಂತರ ಆರ್ಸಿಬಿ ನಾಯಕತ್ವದಿಂದಲೂ ಹಿಂದೆ ಸರಿದ್ರು. ಆದರೀಗ ಕೊಹ್ಲಿಗೆ ಯಾವ ವರ್ಕ್ ಲೋಡ್ ಟೆನ್ಷನ್ ಇಲ್ಲ. ಇದರಿಂದ ಫ್ರಾಂಚೈಸಿ ಕೊಹ್ಲಿ ಕೈಗೆ ನಾಯಕತ್ವ ಕೊಟ್ಟರು ಅಚ್ಚರಿ ಇಲ್ಲ. ಐಪಿಎಲ್ನಲ್ಲಿ ಕೊಹ್ಲಿಗಿರುವ ನಿಷ್ಠೆ ಯಾರಿಗೂ ಕೂಡ ಇಲ್ಲ. ಐಪಿಎಲ್ ಇತಿಹಾಸದಲ್ಲೇ ಒಂದೇ ಒಂದು ತಂಡದ ಪರ ಆಡ್ತಿರುವ ಆಟಗಾರ ಯಾರಾದರೂ ಇದ್ದರೆ ಅದು ವಿರಾಟ್ ಮಾತ್ರ. ಎರಡು ಸಾವಿರದ ಎಂಟರಿಂದ ಈವರೆಗೂ ಕೊಹ್ಲಿ ಆರ್ಸಿಬಿ ಜೆರ್ಸಿ ಬಿಟ್ಟು ಬೇರೆ ಜೆರ್ಸಿ ಧರಿಸಿಲ್ಲ. ಆಟಗಾರನಾಗಿ ಮಾತ್ರ ಅಲ್ಲ, ನಾಯಕನಾಗಿಯೂ ಕೊಹ್ಲಿ ಬೆಂಗಳೂರು ತಂಡವನ್ನ ಮುನ್ನಡೆಸಿದ್ದಾರೆ. ಆದರೆ ಒಮ್ಮೆಯೂ ಕಪ್ ಗೆಲ್ಲಲು ಸಾಧ್ಯವಾಗಿಲ್ಲ. ಒಬ್ಬ ಆಟಗಾರ ಮತ್ತು ನಾಯಕನಾಗಿ ವಿರಾಟ್ ಆರ್ಸಿಬಿಗೆ ಎಲ್ಲವನ್ನ ಮಾಡಿದ್ದಾರೆ. ಆದರೆ ಫ್ರಾಂಚೈಸಿ ಮತ್ತು ಟೀಮ್ ಮ್ಯಾನೇಜ್ಮೆಂಟ್ ಮಾಡಿದ ತಪ್ಪುಗಳಿಂದ ಆರ್ಸಿಬಿಗೆ ಕಪ್ ಭಾಗ್ಯ ಒಲಿದು ಬಂದಿಲ್ಲ. ಇದರಿಂದ ಕೊಹ್ಲಿ ಹಲವು ಟೀಕೆಗಳನ್ನ ಎದುರಿಸಿದ್ದಾರೆ. ನಾಯಕನಾಗಿ ಒಂದು ಕಪ್ ಗೆಲ್ಲೋಕೆ ಆಗ್ಲಿಲ್ಲ ಅಂತ ಕೊಹ್ಲಿಯನ್ನ ಟ್ರೋಲ್ ಮಾಡಲಾಗಿದೆ. ಆದರೆ ಎಷ್ಟೇ ಟೀಕೆ ಟ್ರೋಲ್ಗೊಳಗಾದರೂ ಕೊಹ್ಲಿ ಆರ್ಸಿಬಿ ತಂಡವನ್ನ ಬಿಟ್ಕೊಟ್ಟಿಲ್ಲ. ಕೊಹ್ಲಿಯಂತಹ ಸೂಪರ್ ಸ್ಟಾರ್ ಆಟಗಾರ ಮನಸ್ಸು ಮಾಡಿದ್ರೆ ಯಾವುದೇ ತಂಡವನ್ನ ಸೇರಬಹುದು. ಹಲವು ಬಾರಿ ಬೇರೆ ಫ್ರಾಂಚೈಸಿಗಳು ರನ್ ಮಷಿನ್ಗೆ ಗಾಳ ಹಾಕಿವೆ. ಆದರೆ ಕೊಹ್ಲಿ ಯಾವ ಆಫರ್ಗಳಿಗೂ ಬಗ್ಗಿಲ್ಲ.
ಸ್ವಲ್ಪ ನೇಮು ಫೇಮು ಸಿಕ್ಕ ಮೇಲೆ ತಲೆ ಮೇಲೆ ಹೊತ್ತು ಮೆರೆಸಿದ ತಂಡವನ್ನೇ ಬಿಡುವ ಆಟಗಾರರ ಮಧ್ಯೆ ಅಭಿಮಾನಿಗಳ ಭಾವನೆಗಳಿಗೆ ಬೆಲೆ ಕೊಡುವ ಕೊಹ್ಲಿ ನಿಜಕ್ಕೂ ಗ್ರೇಟ್. ಅದಕ್ಕೆ ನಾವು ಹೇಳಿದ್ದು ಕೊಹ್ಲಿ ಅಂದ್ರೆ ನಿಯತ್ತು, ನಿಯತ್ತು ಅಂದ್ರೆ ಕೊಹ್ಲಿ ಅಂತ. ನಿಮ್ ಪ್ರಕಾರ ಕೊಹ್ಲಿಗೆ ಮತ್ತೆ ಕ್ಯಾಪ್ಟನ್ಸಿ ಕೊಡಬೇಕಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.